ಈಗ ಚುನಾವಣೆಯಲ್ಲಿ ಸೋಲಿನ ಹತಾಶೆಯಿಂದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕನಕಪುರ ಇವರಿಬ್ಬರು ಅಣ್ಣ ಕ್ಷೇತ್ರ ನೆನ್ನೆ ದಿನ ಸೂರೆಕಾಯಿ ದೊಡ್ಡಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಯುವಕರುಗಳ ಮೇಲೆ ಹಲ್ಲೆ ಮಾಡಿ ಶರ್ಟ್ ನಡೆದವರು ಮತ್ತೆ ಗ್ಯಾರಂಟಿ ಕಾರ್ಡ್ ಅಂತೇಳಿ ಒಂದು ಸಣ್ಣ ಕಾರ್ಡ್ ಹಿಂದೆ ಕೊಟ್ಟಿದ್ದಾರಲ್ಲ ಅಸೆಂಬ್ಲಿ ಚುನಾವಣೆಯಲ್ಲಿ ಆ ರೀತಿ ಹತ್ತು ಸಾವಿರ ರೂಪಾಯಿನ ವ್ಯಾಲ್ಯೂ ಮೆಟೀರಿಯಲ್ ತೊಗೋಬೋದು ಅಂತೇಳಿ ರಾತ್ರಿ ಬೆಳಗಿನ ಜಾವದಲ್ಲಿ ಹಳ್ಳಿಗಳಲ್ಲಿ ಹಂಚ್ಲಿಕ್ಕೆ ಹೋದಾಗ ಹಲವಾರು ಕಡೆ ಗಲಾಟೆಗಳಾಗಿವೆ ಸೋರೆಕಾಯಿ ದೊಡ್ಡಿ ಮ ನಮ್ಮ ಕನಕಪುರದ ಟೌನ್ನಲ್ಲಿ ಎಲ್ಲ ಕಡೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದಂಥದ್ದು ಅಷ್ಟೇ ಅಲ್ಲ ಅದರ ಜೊತೆಗೆ ಪ್ರತಿ ಮನೆ ಪೊಲೀಸ್ ಇಲಾಖೆ ಅಂತೂ ನರಸತ್ ಇಲಾಖೆ ಆಗಿದೆ ಪೊಲೀಸ್ ಪೊಲೀಸ್ ಇಲಾಖೆ ಇವತ್ತು ಈ ಪರಿಸ್ಥಿತಿ ಯಾರ ಮೇಲೆ ಆ್ಯಕ್ಷನ್ ತಗೊಳ್ಳೋ ಪರಿಸ್ಥಿತಿ ಇಲ್ಲ ಇಲ್ಲಿ ಯಾವೊಂದು ಶು ಇವರು ದೇಶಕ್ಕೆ ಬುದ್ಧಿ ಹೇಳತಕ್ಕಂಥವ್ರು ಈ ಥರ ಮುಂದೆ ಭಾಳ ವಿಷಯದ ಚರ್ಚೆ ಮಾಡೋಣ ಇಲ್ಲಿ ಪ್ರಶ್ನೆ ನಮ್ಮ ಕಾರ್ಯಕರ್ತಗಳ ಮೇಲೆ ಇಲ್ಲಿ ಸೋರೆಕಾಯಿ ಈಗ ಹಲ್ಲೆ ಮಾಡಿ ಆಸ್ಪತ್ರೆ ಕಟ್ಕೊಂಡು ಆಸ್ಪತ್ರೆ ಟ್ರೀಟ್ಮೆಂಟ್ ತೊಗೊಂಡ್ಬಂದಿರತಕ್ಕಂಥ ಒಂದು ಭಾಗ ಇಲ್ಲಿ ಕ ಇದರಲ್ಲಿ ಇದು ಎಂಥದ್ದು ನಿಮ್ಮ ಮಾದೇವೇಶ್ವರನ ಲಾಡು ಅಲ್ಲಿಂದ ಐನೂರೊಂದು ರೂಪಾಯಿ ಐನೂರೈದು ರೂಪಾಯಿ ಐನೂರೈದು ರೂಪಾಯಿನ ಹಂಚ್ತಕ್ಕಂಥ ಕೆಲಸ ಇಡೀ ಕ್ಷೇತ್ರದಲ್ಲಿ ನಿನ್ನೆ ರಾತ್ರಿಯಿಂದ ಎಲ್ಲ ಮತ್ತೆ ಪ್ರಾರಂಭ ಏನು ಮಾಡಿದ್ದಾರೆ ಎರಡನೇ ಹಂತದಲ್ಲಿ ಇದನ್ನು ತಡೆಯಲಿಕ್ಕೆ ಹೋದಂಥವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ತೈಕ ಹಲ್ಲೆ ಮಾಡಿ ತಯ ಬಿಡ ಹೊಡೆಯತಕ್ಕಂಥ ಕೆಲಸಗಳೆಲ್ಲ ಆಗಿ ಅದ್ರ ಜೊತೆಗೆ ಇವರು ಕನಕಪುರ ಸೂರೆಕಾಯಿ ದುಡ್ಡಿಂದ ಆಸ್ಪತ್ರೆಗೆ ಬಂದಿರತಕ್ಕಂಥವ್ರು ಸಾತ್ ಸಾೋರು ಸಾತ್ವರು ಅಂದರೆ ಕನಕಪುರ ವಿಧಾನಸಭಾ ಕ್ಷೇತ್ರವಲ್ಲ ಸಾತೂರು ಕ್ಷೇತ್ರ ಅಲ್ಲ ಈಗ ಸೂರೆಕಾಯಿ ದುಡ್ಡಿ ಅಂದರೆ ಗ್ರಾಮ ನಾನು ಕುಣಿಗಲ್ನಲ್ಲಿ ಹುಲಿಯೂರು ದುರ್ಗ ಭಾಗದಲ್ಲಿ ನೆನ್ನೆ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅವರ ಅಕ್ಕ ಕಾಂಗ್ರೆಸ್ ಕಾರ್ಯಕರ್ತರುಗಳು ಹಲ್ಲೆ ಮಾಡಿ ಅವನಿಗೆ ತೊಂದರೆ ಕೊಟ್ಟು ಹೆದರಿಸಿದಂಥ ಹಿನ್ನೆಲೆಯಲ್ಲಿ ಆ ಒಬ್ಬ ಆತ್ಮಹತ್ಯೆಯೂ ಮಾಡ್ಕೊಂಡಿದ್ದಾನೆ ನಿನ್ನೆ ರಾತ್ರಿ ಆಗಿರತಕ್ಕಂಥ ಘಟನೆ ಯಾವ ಸರ್ಕಾರದಲ್ಲಿ ಏನು ಕಂಪ್ಲೇಂಟ್ ಕೊಟ್ಟರು ಯಾವುದಕ್ಕೂ ಬೆಲೆ ಇಲ್ಲ ಈ ಪರಿಸ್ಥಿತಿನಲ್ಲಿ ಈ ಚುನಾವಣೆ ನಡೆಸ್ತಾ ಇದ್ದಾರೆ ಒಟ್ಟಾರೆ ಇದೊಂದು ಬಿಹಾರ ರಾಜ್ಯವನ್ನು ಮಾಡ್ತಕ್ಕಂಥ ನಿಟ್ಟು ಒಂದು ಭಾಗ ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮತದಾರ ಬಂಧುಗಳಿಗೆ ಮನವಿ ಮಾಡ್ತಾನೆ ಆ ಕಾರ್ಡ್ಗಳು ಏನು ಅಂತ ಇದ್ದಾರೆ ಸದ್ಯ ಇವ್ರಿಗೂ ಅದು ಓಪನ್ ಮಾಡಿಕೊಡೋದು ಇದರದ್ದು ಕಾರ್ಡಿಂದ ಇದ್ರಲ್ಲಿ ಟಿ ವಿಯೇ ಓಪನ್ ಮಾಡಿಕೊಡೋ ಅವ್ರಿಗೆ ಅಲ್ಲೇ ತೋರಿಸೋಣ ಇವತ್ತು ಬೆ ಬೆಂಗಳೂರು ರಾಜರಾಜಶ್ರೀ ನಗರದಲ್ಲಿ ಅವ್ರ ಪಕ್ಷದ ಕ್ಯಾಂಡಿಡೇಟ್ ಆಗಿದ್ದಂಥ ಕುಸುಮ ಅವರ ಹೆಸರಿನಲ್ಲಿ ಕಾರ್ಡು ಮಾಗಡಿನಲ್ಲಿ ಬಾಲಕೃಷ್ಣನ ಹೆಸರಿನಲ್ಲಿ ಕಾರ್ಡು ಅಲ್ಲಿಂದ ಕುಣಿಗಲ್ನಲ್ಲಿ ರಂಗ ನಮ್ಮ ನೋಡಿ ರಂಗನಾಥ ಹೆಸರಿನಲ್ಲಿ ಕಾರ್ಡು ಕುಣಿಗಲ್ನಲ್ಲಿ ಆಮೇಲೆ ಅವನಾರು ಎಮ್ ಎಲ್ ಸಿ ಇದ್ದ ಪುಟ್ಟಣ್ಣ ಅವನ ಹೆಸರಿನಲ್ಲಿ ಕಾರ್ಡು ಈ ರೀತಿ ಈ ಕಾರ್ಡ್ಗಳನ್ನು ಇಲ್ಲ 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 ಈಗ ಕೊಡ ಕೊಡೋದು ಈ ರೀತಿ ಕಾರ್ಡ್ಗಳನ್ನು ಈಗ ರಾತ್ರಿಯೆಲ್ಲ ಹಂಚ್ಕೊಂಡು ಕೂತವ್ರು ಹತ್ತು ಹತ್ತು ಸಾವಿರ ರೂಪಾಯಿ ಇಲ್ಲಿ ಕೋಡ್ ನಂಬರು ಇದೆಲ್ಲ ಹಾಕೊಂಡಿದ್ದಾರೆ ಸ್ಕ್ವಸ್ ಇದು ಇದೆಲ್ಲ ಇದೆಲ್ಲ ಅದರಿಂದ ಇವರು ಚುನಾವಣೆ ಫೇರಾಗಿ ನಡೆಸ್ತಕ್ಕಂಥವ್ರಲ್ಲ ಈ ರೀತಿ ಚುನಾವಣೆ ನಡೆಸ್ಕೊಂಡು ಅಟ್ಟಹಾಸ ಮಾಡ್ತಕ್ಕಂಥವ್ರು ಇದು ನಡೀತಾ ಇರ್ತಕ್ಕಂಥದ್ದು ಕ್ಷೇತ್ರದಲ್ಲಿ ಇದನ್ನು ದಯವಿಟ್ಟು ಕನಕ್ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರ ಬಂಧುಗಳಿಗೆ ಮನವಿ ಮಾಡ್ತೇನೆ ಇದೆಲ್ಲ ಹಿಂದೆ ಸೀರೆ ಕುಕ್ಕರ್ ಕೊಟ್ಟರು ಮನೆ ಚುನಾವಣೆಗಿಂತ ಮುಂಚೆ ಈಗ ಈ ಕಾರ್ಡ್ ಮುಖಾಂತರ ಹತ್ತು ಸಾವಿರ ರೂಪಾಯಿಗಳ ಮೆಟೀರಿಯಲ್ನ ನೀವು ಖರೀದಿ ಮಾಡ್ಬೋದು ಹೇಳಿ ಲುಲ್ಲು ಮಾಲ್ ಎಲ್ಲ ಇದೆಯಲ್ಲ ಮಹಾನುಭಾವದ ಮಂತ್ರಿ ಇದು ಅಲ್ಲಿ ಹೋಗಿ ನೀವು ಹತ್ತು ಸಾವಿರ ರೂಪಾಯಿ ಮೆಟೀರಿಯಲ್ ಹೊರ್ತ್ ಮೆಟೀರಿಯಲ್ ಕೊಂಡ್ಕೊಬೋದು ಹೇಳಿ ಈ ಕಾರ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಮತ ಪಡೀತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಚುನಾವಣೆ ಆಗೋಕ್ಕೆ ಎಲ್ಲ ರೀತಿಯ ಕಂಪ್ಲೇಂಟ್ ಕೊಟ್ಟ ನಂತರು ಚುನಾವಣಾ ಆಯೋಗದಿಂದಲೂ ಏನು ಕ್ರಮ ಇಲ್ಲ ಇದ್ರ ಬದಲು ಚುನಾವಣಾ ಆಯೋಗಕ್ಕೆ ನಾನು ಇಡ್ತಕ್ಕಂಥದ್ದು ಸುಮ್ಮನೆ ಜನಗಳಿಗೆ ದುಡ್ಡು ಹಂಚ್ಕೊಳ್ತಕ್ಕಂಥದ್ದು ಓಪನ್ ಆಗಿ ಸಿಸ್ಟಮ್ ತಂದುಬಿಡೋದೇ ಒಳ್ಳೆಯದು ಈ ರೀತಿಯ ಚುನಾವಣೆ ನಡೆಸೋದ್ರ ಬದಲು ಚುನಾವಣಾ ಆಯೋಗ ಹೇಳೋದು ಕೇಂದ್ರ ಚುನಾವಣಾ ಆಯೋಗದವರಿಗೆ ನೇರವಾಗಿ ದುಡ್ಡು ಎಷ್ಟು ಬೇಕೋ ನೀವು ಹಂಚ್ಕೊಳ್ಳಿ ಅಂತಕ್ಕಂಥ ಒಂದು ಕಾರಣ ತಂದುಬಿಡೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ ಇದು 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 ಈ ರೀತಿ ಕಾರ್ಡ್ಗಳು ಕೊಟ್ಕೊಂಡು ಇಲ್ಲಿ ಕೋಡ್ ನಂಬರ್ ಎಲ್ಲ ಇದೆ ನೋಡಿ ಕಟ್ಟೆ ತುಂಬ ಕಟ್ಟಿ ಇದಕ್ಕೆ ಇದಕ್ಕಿಂತಲೂ ಬೇಕಾ ಪ್ರಧಾನ ಇದು ಚುನಾವಣೆ ಅಂತ ಕರಿತೀರಾ ಏನು ದೇಶಕ್ಕೆಲ್ಲ ಬುದ್ಧಿ ಹೇಳ್ತಾನೆ ನೀವು ಯಾವ ರಾಜ್ಯ ಇಲ್ಲಿ ರಾಜ್ಯ ಘಟಕದ ಕಾಂಗ್ರೆಸ್ನ ಅಧ್ಯಕ್ಷ ಇವನು ದೇಶಕ್ಕೆ ಬುದ್ಧಿ ಹೇಳೋನು ಇವತ್ತು ಇಲ್ಲಿ ಇಲ್ಲಿ ಪ್ರಸ್ಪಡಣೆ ಇಲ್ಲಿ ಇವರು ದೇಶದಲ್ಲಿ ಸ್ವಚ್ಛವಾದ ಸತ್ಯ ಹರಿಸ್ ಮಕ್ಕಳು ಇವರಲ್ಲ ಸಿದ್ದರಾಮಯ್ಯ ಕೇಳಲಿಕ್ಕೆ ಬಯಸ್ತೀನಿ ಇದು ಚುನಾವಣೆನಾಯಿತು ಕಾಮೆಂಟ್ಸ್ ಮಾಡ್ತಿರಲ್ಲ ಇದು ಇವತ್ತು ವಿರೋಧ ಪಕ್ಷಗಳ ಮೇಲೆ ಇದೆಯಾ ನಿಮಗೆ ಮನಮರ್ಯಾದಿದೆಯಾ ಅಂತಕ್ಕಂಥ ಕೇಳಲಿಕ್ಕೆ ಬಯಸ್ತೀವಿ ಇದು ಜನಕ್ಕೆ ಬೆಂಗಳೂರು ಗ್ರಾಮಾಂತರ ಮತದಾರರಿಗೆ ಮನವಿ ಮಾಡ್ತೇನೆ ಇಂಥದಕ್ಕೆಲ್ಲ ಇಂಥ ಪಾಪದ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಂಥ ವ್ಯಕ್ತಿಗಳನ್ನು ನೀವು ತೆಗೀದೇ ಇದ್ದರೆ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಬುಡಮೇಲೆ ಮಾಡ್ತಾರೆ ದಯವಿಟ್ಟು ಈ ಚುನಾವಣೆಯಲ್ಲಿ ಇನ್ನೂ ಈಗೇನು ಮತದಾನಕ್ಕೆ ಹೋಗ್ತಾ ಇದ್ದೀರಿ ಎಚ್ಚರಿಕೆಯಿಂದ ಮತ ಮಾಡೋದ್ರ ಮಾತ್ರ ಮುಖಾಂತರ ಇವತ್ತು ಇಂಥ ಒಂದು ಅವ್ಯವಹಾರಗಳು ಆಕ್ರಮಣ ತಡಿರಿ ಅಂತಕ್ಕಂಥ ಮನವಿ ಮಾಡ್ತಾರೆ ಸರ್ ಮಂಡ್ಯ ಸೇರಿದಂತೆ ತಾವು ಪ್ರತಿನಿಧಿಸಿರುವ ಕ್ಷೇತ್ರ ಸೇರಿದಂತೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಮೊದಲನೇ ಅಂತ ಚುನಾವಣೆ ನಡೀತಾ ಇದೆ ಸರ್ ಅಲ್ಲಿ ನಡೀತಾ ಇದೆ ಹಲವಾರು ಕಡೆ ಸ್ವಲ್ಪ ಸಣ್ಣಪುಟ್ಟ ಘರ್ಷಣೆಗಳು ಇರ್ಬೋದು ಬಟ್ ಚುನಾವಣೆ ನಡೀತಾ ಇದೆ ಮತದಾನ ಮಾಡಲೇಬೇಕಲ್ಲ ಮಾಡ್ತಾ ಇದ್ದೆ ಮತದಾರರಿಗೆ ಇಂಥ ಕಾರ್ಡ್ಗಳು ಇಂಥ ಆಮಿಷಗಳಿಗೆ ಒಳಗಾಗಿದೆ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಮತದಾರರಿಗೆ ದಯವಿಟ್ಟು ಫೇರ್ ಆಗಿ ಮತದಾನದಲ್ಲಿ ಭಾಗವಹಿಸಿ ಇಂಥ ಆಮಿಷಗಳಿಗೆ ಬಲಿಯಾಗಬೇಡಿ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ